ಎನ್ನೀರೇ ಸೋಬಾನ ಎನ್ನೀರೇ, ಸೋ ಎನ್ನೀರೇ ಸೋಬಾನ ಎನ್ನೀರೇ. ಸೋಬಾನೇಳೋನ್ ಬನ್ನಿ ಸೊಬಗಿನ್ ಮುತ್ತೈದೇರ, ಸೋಬಾನೇಳೋನ್ ಬನ್ನಿ ಸೊಬಗಿನ್ ಮುತ್ತೈದೇರ, ರಾಗ ಪಾಡ್ ಬನ್ನಿ ರಮಣೀರ. ಸೋ ಎನ್ನೀರೇ ಸೋಬಾನ ಎನ್ನೀರೇ.
ತಾಯಿ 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 ಒಂಚೂರು ಬ್ರೈಟ್ನೆಸ್ ಕೊಡುವ ತಾಯಿ, ಕಾಣಿಸ್ತಿಲ್ಲ ಇಲ್ಲ.
ಒನಕೆಯ ಗಾತುರಕ್ಕೆ ಕಣಕಾಲ ಬುಟ್ಟುಕೊಂಡು ಗಣಕೆಯ ಸೋಪ ಮುಡುಕೊಂಡು, ಒನಕೆ ಗಾತುರಕ್ಕೆ ಕಣಕಾಲ ಬುಟ್ಟುಕೊಂಡು ಗಣಕೆಯ ಸೋಪ ಮುಡುಕೊಂಡು, ಗಣಕೆಯ ಸೋಪ ಮುಡ್ಕೊಂಡು ಎಣ್ಣೌರಕ ಪೊಣ್ಕ ಪೊಣ್ಕ ಅಂತ ನೆಗಿತಾವಳೆ. ಸೋ ಎನ್ನೀರೇ ಸೋಬಾನ ಎನ್ನೀರೇ. ಕಕ್ಕೆ ಮರ್ದಂಡಿಲಿ ಕುಕ್ಕೆಯ ನೇಯೋನಾರ, ಕೊಕ್ಕರ ಮೀಸೆ ಕೊನೆ ಮೀಸೆ, ಕೊಕ್ಕರ ಮೀಸೆ ಕೊನೆ ಮೀಸೆ, ಗಣ್ಣವ್ರಪ್ಪನ್ ಮೀಸ್ಯ ಇದ್ದವೆರಡ್ ಮೀಸ್ಯ ಇಲಿ ಮೇದೋ. ಸೋ ಎನ್ನೀರೇ ಸೋಬಾನ ಎನ್ನೀರೇ. ನಿನ್ನೆ ಇಟೋ ತಲ್ಲಿ ಬಿಗುತಿಗೆ ಬಿಗುಮಾನ ಬಿದ್ದೋಯ್ತು ತಾಳಿ ಕೊರಳಿಗೆ, ನಿನ್ನೆ ಇಷ್ಟೋ ತಲ್ಲಿ ಬಿಗುತಿಗೆ ಬಿಗುಮಾನ ಬಿದ್ದೋಯ್ತು ತಾಳಿ ಕೊರಳಿಗೆ, ಬಿದ್ದೋಯ್ತು ತಾಳಿ ಕೊರಳಿಗೆ. ಎಣ್ಣವ್ರವ್ವ ಇಡ್ಕೊಳ್ಳಿ ನಮ್ಮ ವಂಗೆ ಬೇರ. ಸೋ ಎನ್ನೀರೇ ಸೋಬಾನ ಎನ್ನೀರೇ. ಇಲ್ಲಿಗೆ ಹರ ಹರ, ಇಲ್ಲಿಗೆ ಶಿವ ಶಿವ, ಇಲ್ಲಿಗೆ ಸೋಬಾನ ಪದ ಮುಗಿದೋ, ಇಲ್ಲಿಗೆ ಸೋಬಾನ ಪದ ಮುಗಿದೋ. ಮಾನ್ಯರೇ ಶರಣೆಂದು ನಿಮಗೆ ಕೈಯ ಮುಗಿದೋ. ಸೋ ಎನ್ನೀರೇ ಸೋಬಾನ ಎನ್ನೀರೇ. ಸೋಬಾನೇಳೋನ್ ಬನ್ನಿ ಸೊಬಗಿನ್ ಮುತ್ತೈದೇರ, ಸೋಬಾನೇಳೋನ್ ಬನ್ನಿ ಸೊಬಗಿನ್ ಮುತ್ತೈದೇರ, ರಾಗ ಪಾಡ್ ಬನ್ನಿ ರಮಣೀರ. ಸೋ ಎನ್ನೀರೇ ಸೋಬಾನ ಎನ್ನೀರೇ ಸೋಬಾನ ಎನ್ನೀರೇ ಸೋಬಾನ ಎನ್ನೀರೇ ಸೋಬಾನ ಎನ್ನೀರೇ.